ನಮಸ್ಕಾರ. ಶುದ್ಧ ಪಾದರಸದ ಲಿಂಗ ಎಷ್ಟು ನಿಜ ಅಂತಕ್ಕಂಥದ್ದು ಇಂದಿನ ನಮ್ಮ ವಿಷಯ. ನೀವು ಸಾಮಾಜಿಕ ಮಾಧ್ಯಮಗಳಲ್ಲಿ, ಯೂಟ್ಯೂಬ್ನಲ್ಲಿ ಪಾದರಸದ ಲಿಂಗಗಳನ್ನು ಕುರಿತಾಗಿ ಹಲವು ಹತ್ತಾರು ವಿಡಿಯೋಗಳನ್ನು ನೋಡಿರಬಹುದು. ಪಾದರಸದ ಲಿಂಗವನ್ನು ರಸಲಿಂಗ, ಪಾರದಲಿಂಗ ಅಂತ ಕೂಡ ಕರೆಯಲಾಗ್ತದೆ. ತಮಿಳುನಾಡಿನ ತಿರುಮುಳ್ಳೈ ವಾಯಲಿರ್ತಕ್ಕಂಥ ಮಾಸಿಲಮನೀಶ್ವರ ಅಂದರೆ ಮಾಸದ ಲಿಂಗ, ವಿಶಾಖಪಟ್ಟಣದ ಶಿವಮಂದಿರ, ಉಜ್ಜಯಿನಿಯ ಸಿದ್ಧಾಶ್ರಮ ಈ ನೆಲೆಗಳಲ್ಲಿ ಪ್ರಾಚೀನ ಕಾಲದಲ್ಲಿಯೇ ಪಾದರಸದ ಲಿಂಗಗಳನ್ನು ಸ್ಥಾಪನೆ ಮಾಡಿರುವುದಾಗಿ ನಂಬಲಾಗಿದೆ. ಇದಲ್ಲದೆ ಭಾರತದ ಹಲವು ಕಡೆ ಹಲವು ನೆಲೆಗಳಲ್ಲಿ ಪಾದರಸದ ಶಿವಲಿಂಗಗಳು ಕೂಡ ಇವೆ. ಆಧುನಿಕ ಕಾಲದಲ್ಲಿ ಜಗ್ಗಿ ವಾಸುದೇವ ಅವರ ಧ್ಯಾನಲಿಂಗ, ತೆಲಂಗಾಣದಲ್ಲಿರ್ತಕ್ಕಂತಹ ಅಂಕನಸಪುರದ ದತ್ತಾಶ್ರಮದ ಲಿಂಗಗಳು ಕೂಡ ಪಾದರಸದಿಂದ ಮಾಡಿದ ಲಿಂಗಗಳು ಅಂತ ಪ್ರಸಿದ್ಧವಾಗಿದೆ. ಭಕ್ತರಿಗೆ ಶುದ್ಧ ಪಾದರಸದ ಲಿಂಗಗಳನ್ನು ಮಾರ್ತಕ್ಕಂಥ ಹಲವಾರು ವ್ಯಾವಹಾರಿಕ ಜಾಲತಾಣಗಳು ಕೂಡ ನಮಗೆ ದಕ್ತವೆ. ಶೈವ ಧಾರ್ಮಿಕ ನಂಬಿಕೆಗಳಲ್ಲಿ ಹಾಗೆಯೇ ನಾಥ ಮತ್ತು ಸಿದ್ಧರ ಪರಂಪರೆಯಲ್ಲಿ ಪಾದರಸವನ್ನ ಶಿವನ ವೀರ್ಯ ಅಂತಲೂ ಪರವಿತ್ರ ಪರಮ ಪವಿತ್ರವಾದಂತಹ ವಸ್ತು ಅಂತಲೂ ನಂಬಲಾಗಿದೆ. ಸಾಧುರು ಸಿದ್ಧರು ಆಧುನಿಕ ವಿಜ್ಞಾನಕ್ಕೆ ಗೊತ್ತಿರದಂತಹ ರಹಸ್ಯಮಯವಾದಂತಹ ರಾಸಾಯನಿಕಗಳ ಜ್ಞಾನವನ್ನು ಹೊಂದಿದ್ರು. ಅದರಿಂದಾಗಿಯೇ ಅವರು ಸಾಮಾನ್ಯ ತಾಪಮಾನದಲ್ಲಿ ದ್ರವರೂಪದಲ್ಲಿರ್ತಕ್ಕಂಥ ಪಾದರಸವನ್ನ ತಮ್ಮ ರಾಸಾಯನಿಕ ಜ್ಞಾನ ಮತ್ತು ಸಿದ್ಧಿಗಳನ್ನು ಬಳಸಿ ಗಟ್ಟಿಗೊಳಿಸಿ ಲಿಂಗ ಮಾಡಿದ್ರು ಅಂತಕ್ಕಂಥ ನೂರಾರು ಸುದ್ದಿಗಳು ಹರಿದಾಡ್ತಾ ಇದ್ದಾವೆ. ಇಲ್ಲಿ ನಾವು ಗಮನಿಸಬೇಕಾದ ಅಂಶಗಳು ಹಲವಾರಿವೆ. ಪಾದರಸ ಮೈನಸ್ ಮೂವತ್ತೆರಡು ಡಿಗ್ರಿ ಸೆಂಟಿಗ್ರೇಡ್ ತಾಪಮಾನದಲ್ಲಿ, ಅಂದರೆ ನೀರು ಮುಂಜುಕಟ್ಟೋದಕ್ಕಿಂತ ಬಹಳ ಕಡಿಮೆ ತಾಪಮಾನದಲ್ಲಿ ಘನರೂಪವನ್ನು ತಾಳಿ ಗಟ್ಟಿಯಾಗುತ್ತೆ. ಪಾದರಸದ ಸಾಂದ್ರತೆ ಹದಿನಾಲ್ಕು. ಇದರ ಅರ್ಥ ಏನಂತ ಹೇಳಿದ್ರೆ ಒಂದು ಘನ ಮೀಟರ್ ಪಾದರಸ ಹದಿನಾಲ್ಕು ಸಾವಿರ ಕೆಜಿ ತೂಗ್ತದೆ. ಇದೇ ಪ್ರಮಾಣದ ನೀರು ಮತ್ತು ಕಬ್ಬಿಣ ಕ್ರಮವಾಗಿ ಸಾವಿರ ಮತ್ತು ಏಳು ಸಾವಿರದ ಎಂಟುನೂರ ಐವತ್ನಾಲ್ಕು ಕೆಜಿ ತೂಗ್ತವೆ. ಜಗ್ಗಿ ವಾಸುದೇವ್ ಹಲವಾರು ಹುಸಿ ವಿಜ್ಞಾನದ ಕಟ್ಟುಕತೆಗಳನ್ನು ಕಟ್ಟೋದ್ರಲ್ಲಿ ನಿಸ್ಸೀಮರು. ಅವರು ಮೈನಸ್ ಮೂವತ್ತೆರಡು ಡಿಗ್ರಿ ಸೆಂಟಿಗ್ರೇಡ್ನಲ್ಲಿ ಗಟ್ಟಿಯಾಗ್ತಕ್ಕಂಥ ಶುದ್ಧ ರೂಪದ ಪಾದರಸವನ್ನ ತಮ್ಮ ಆಂತರಿಕ ಚೈತನ್ಯ ಬಳಸಿ ಸಾಮಾನ್ಯ ತಾಪಮಾನದಲ್ಲಿ ಗಟ್ಟಿಯಾಗುವಂತೆ ಮಾಡ್ತೇನೆ ಅಂತಕ್ಕಂಥ ಹೇಳಿ ತಮ್ಮ ಭಕ್ತರ ಮುಂದೆ ಪವಾಡ ಮಾಡಿ ತೋರಿಸ್ತಾರೆ.
It's melted partially, at least, you know? Oh. See, he's become like this. You can make it round, you can make it square, you can make it whatever you want. You can make it liquid and make it flow, you know? So what you're witnessing is a miracle because uh, according to modern chemistry, you cannot solidify mercury.
At room temperature, it's just impossible to do. In alchemy has solidified mercury, not only solidified mercury, yogis and siddhas have always consumed mercury.
ಇದು ಯೂಟ್ಯೂಬ್ನಲ್ಲೂ ಕೂಡ ಲಭ್ಯ ಇದೆ. ಇದಕ್ಕೆ ಸಮರ್ಥನೆ ನೀಡ್ತಕ್ಕಂಥವರ ಭಕ್ತರು ಕೋಡಿ ರೀಡರ್ ಅಂತಕ್ಕಂಥ ಒಬ್ಬ ಹವ್ಯಾಸಿ ಪ್ರಯೋಗಶೀಲ ಕೋಡಿ ಸ್ಲ್ಯಾಬ್ ಅಂತಕ್ಕಂಥ ಪ್ರಯೋಗಾಲಯದಲ್ಲಿ ಪಾದರಸ ಕುರಿತಾಗಿ ನಡೆಸಿದಂಥ ಕೆಲವು ಪ್ರಯೋಗಗಳನ್ನ ಯೂಟ್ಯೂಬ್ನಲ್ಲಿ ಹಾಕಿದ್ದಾರೆ. ಈತ ಪಾದರಸ ಕುರಿತಾಗಿ ತಿಳಿಸಿರ್ತಕ್ಕಂಥ ಸಂಗತಿಗಳಿಗೆ ವಿರುದ್ಧವಾಗಿ ನಮ್ಮ ಗುರುಗಳು ಸಾಮಾನ್ಯ ತಾಪಮಾನದಲ್ಲಿ ಪಾದರಸವನ್ನ ಗಟ್ಟಿಗೊಳಿಸಿದ್ದಾರೆ ಅಂತ ಹೇಳ್ತಾರೆ. ವಿಜ್ಞಾನಕ್ಕೆ ಇಂತಹ ಅದೆಷ್ಟೋ ಸಂಗತಿಗಳು ಗೊತ್ತಿಲ್ಲ ಅಂತ ಕೂಡ ಅವರ ವಾಚಿಸಿದ್ದಾರೆ. ರೀಡ್ ಕೋರ್ಡಿ ಇಂತಹ ಇತರ ಪ್ರಯೋಗಗಳನ್ನ ಮಾಡಿದ್ದಾನೆ. ಇವೆಲ್ಲವೂ ವಿವಾದಕ್ಕೆ ಒಳಗಾಗಿದ್ದಾವೆ. ಭಕ್ತರು ಮತ್ತು ಬಹುತೇಕ ಸಾರ್ವಜನಿಕರು ತಮ್ಮ ಹೇಳಿಕೆಗಳನ್ನ ಪ್ರಶ್ನೆ ಮಾಡೋದಿಲ್ಲ ಎಂತಕ್ಕಂಥ ವಿಶ್ವಾಸನೆ ಜಗ್ಗಿ ವಾಸುದೇವ್ ಅವರ ಭಂಡತನಕ್ಕೆ ಮತ್ತು ಹುಸಿ ವಿಜ್ಞಾನದ ಇಂಥ ಹೇಳಿಕೆಗಳಿಗೆ ಕಾರಣ ಆಗಿದೆ. ಜಗ್ಗಿ ವಾಸುದೇವ್ ತಾವು ಬಳಸಿದಂತಹ ಪಾದರಸದ ಶುದ್ಧತೆಯನ್ನು ತೀರ್ಮಾನ ಮಾಡೋದಕ್ಕೆ ಹೊರಗಿನ ತಟಸ್ಥ ವೈಜ್ಞಾನಿಕ ಸಂಸ್ಥೆಗಳಿಗೆ ಕೊಡಬಹುದು. ಹಾಗೆಯೇ ಬೇರೆ ಮೂಲಗಳಿಂದ ಸಾರ್ವಜನಿಕರ ಎದುರು ಕೊಡ್ತಕ್ಕಂಥ ಪಾದರಸವನ್ನ ಅಲ್ಲಿಯೇ ಗಟ್ಟಿಗೊಳಿಸಿ ಅವರು ಪುರ ಪುರಾವೆಗಳನ್ನ ಒದಗಿಸಬಹುದು. ಆದರೆ ಅಂತಹ ಯಾವ ಕೆಲಸವನ್ನು ಕೂಡ ಅವರು ಮಾಡೋದಿಲ್ಲ. ಈಗಿರುವ ರಸಲಿಂಗಗಳ ಗಾತ್ರಗಳನ್ನ ಅಳೆದು ಅವುಗಳ ನಿಜವಾದ ತೂಕ ಏನಿದೆ ಅಂತ ಹೇಳಿದ್ರೆ ಅವು ಶುದ್ಧವಾದ ಪಾದರಸದಿಂದ ಮಾಡಲ್ಪಟ್ಟಿದ್ದಾವೆ ಅಥವಾ ಇಲ್ವೇ ಅನ್ನೋದನ್ನ ನಾವು ತೀರ್ಮಾನ ಮಾಡಕ್ಕೆ ಮಾಡೋದಕ್ಕೆ ಸಾಧ್ಯ. ಶುದ್ಧ ಪಾದರಸವನ್ನ ಸಾಮಾನ್ಯ ತಾಪಮಾನದಲ್ಲಿ ಗಟ್ಟಿಗೊಳಿಸ್ತಕ್ಕಂಥದ್ದು ಸಾಧ್ಯವಾದರೆ ಅದು ಯಾವ ತಂತ್ರದಿಂದ ಮಾಡಲಾಯಿತು, ಅದರಲ್ಲಿ ಯಾವ ರಾಸಾಯನಿಕ ತತ್ವಗಳು ಅಡಗಿವೆ ಅಂತ ನಾವು ಪತ್ತೆ ಹಚ್ಚಬಹುದು. ಆದರೆ ಅಂತಹ ಪರೀಕ್ಷೆಗಳು ಮತ್ತು ಪರಿಶೀಲನೆಗಳಿಗೆ ಹೆಚ್ಚಿನ ವೇಳೆ ಅವಕಾಶ ದಕ್ಕೋದಿಲ್ಲ. ಕೆಲವು ಮಾಹಿತಿಗಳು ತಿಳಿಸುವಂತೆ ಈಗಿರ್ತಕ್ಕಂಥ ಪಾದರಸದ ಲಿಂಗಗಳು ಪ್ರತ ಪ್ರತಿ ಘನಮೀಟರಿಗೆ ಅಂದಾಜು ಆರು ಸಾವಿರ ಕೆಜಿ ತೂಗ್ತವೆ. ಆದ್ರಿಂದ ಈ ದೇವಸ್ಥಾನಗಳಲ್ಲಿರ್ತಕ್ಕಂಥ ಲಿಂಗಗಳು ಶುದ್ಧ ಪಾದರಸದ ಲಿಂಗಗಳಲ್ಲ ಅಂತ ನಾವು ಖಚಿತವಾಗಿ ಹೇಳ್ಬೋದು. ಪಾದರಸಕ್ಕೆ ಹಲವಾರು ಇತರ ಧಾತುಗಳನ್ನ, ಲೋಹಗಳನ್ನ ಸೇರಿಸಿ ಸಾಮಾನ್ಯ ತಾಪಮಾನದಲ್ಲಿ ಗಟ್ಟಿಯಾಗಿ ಇರುವಂತೆ ಮಾಡಬಹುದು. ಹಾಗೆ ಮಾಡಿದಾಗ ಅದು ಗಟ್ಟಿಯಾಗಿ ಅಥವಾ ಗಟ್ಟಿ ಅನಿಸ್ತಕ್ಕಂಥ ಹಿಟ್ಟಿನಂತಹ ಸ್ಥಿತಿ ತಾಳಿ ದ್ರವ ರೂಪದಲ್ಲಿ ಇರೋದಿಲ್ಲ. ಪಾದರಸಕ್ಕೆ ಬಾಕ್ಸೈಟ್ ಎದುರಿನಲ್ಲಿ ತಕ್ಕಂಥ ಗ್ಯಾಲಿಯಂ ಧಾತುವನ್ನ ಸಮರ್ಪಕ ವಿಧಾನ ಮತ್ತು ಪ್ರಮಾಣದಲ್ಲಿ ಸೇರಿಸಿ ಪಾದರಸದ ಲಿಂಗಗಳನ್ನ ಮಾಡ್ತಾರೆ. ಆದ್ರಿಂದಲೇ ಈ ಲಿಂಗಗಳ ತೂಕ ಶುದ್ಧ ಪಾದರಸದಿಂದ ಮಾಡಿದ ತೂಕದ ಅರ್ಧಕ್ಕಿಂತಲೂ ಕಡಿಮೆ ಇರ್ತದೆ. ಗ್ಯಾಲಿಯಂ ಧಾತು ಇಪ್ಪತ್ತೊಂಬತ್ತು ಪಾಯಿಂಟ್ ಆರು ಡಿಗ್ರಿ ತಾಪಮಾನದಲ್ಲಿ ಕರಗ್ತದೆ. ಅಂದ್ರೆ ಗ್ಯಾಲಿಯಂ ಮತ್ತು ಪಾದರಸದ ಸಂಯುಕ್ತ ವಸ್ತು ಅಂದಾಜು ಮೂವತ್ತು ಡಿಗ್ರಿ ಸೆಂಟಿಗ್ರೇಡ್ನಲ್ಲಿ ಕರಗ್ತಕ್ಕಂಥ ಸ್ಥಿತಿಗೆ ಬರ್ತದೆ. ಗ್ಯಾಲಿಯಂ ಜೊತೆಗೆ ಇನ್ನಿತರ ಧಾತುಗಳನ್ನ ಸೇರಿಸಿದ್ರೆ ಈ ತಾಪಮಾನ ಇನ್ನೂ ಸ್ವಲ್ಪ ಹೆಚ್ಚಬಹುದು. ಗ್ಯಾಲಿಯಂ ಸೇರಿಸಿ ಮಾಡಿದಂತಹ ಪಾದರಸದ ಲಿಂಗಗಳು ಮೂವತ್ತು ಡಿಗ್ರಿ ಸೆಂಟಿಗ್ರೇಡ್ ತಲುಪಿದಾಗ ಸ್ವಲ್ಪ ಮೆದುರೂಪಕ್ಕೆ ಬಂದು ಹಸಿ ಹಿಟ್ಟಿನಂತೆ ಆಗಬಹುದು. ದೇವಸ್ಥಾನದಲ್ಲಿರ್ತಕ್ಕಂಥ ಬಹುತೇಕ ಲಿಂಗಗಳು ಕತ್ತಲೆಯ ಗರ್ಭಗುಡಿನಲ್ಲಿದ್ದು ಇವುಗಳನ್ನ ಪರೀಕ್ಷೆ ಮಾಡೋದಕ್ಕಾಗ್ಲಿ ಅಥವಾ ಅಧ್ಯಯನ ಮಾಡೋದಕ್ಕಾಗ್ಲಿ ಅವಕಾಶನ ಕೊಡಲಾಗೋದಿಲ್ಲ. ನಾವು ಮುಖ್ಯವಾಗಿ ಗಮನಿಸಬೇಕಾದಂತಹ ಒಂದು ಅಂಶ ಏನಂತ ಹೇಳಿದ್ರೆ, ಭಾರತ ಎಂದಿಗೂ ಪಾದರಸದ ನೆಲೆ ಆಗಿರಲಿಲ್ಲ.
ಪಾದರಸವನ್ನ ಹೊರಗಿನಿಂದ ಭಾರತಕ್ಕೆ ತರಲಾಗ್ತಾ ಇದೆ. ಆದ್ರಿಂದ ವಿಸ್ತೃತವಾದಂಥ ಪರೀಕ್ಷೆಗಳು, ವೈಜ್ಞಾನಿಕ ಅಳತೆಗಳು, ಮಾಪನಗಳು ಮಾಡದೆ ಈಗಿರುವ ಶಿವಲಿಂಗಗಳು ಶುದ್ಧವಾದಂಥ ಪಾದರಸದಿಂದಾಗಿದ್ದು ಅವು ಸಾಮಾನ್ಯ ತಾಪಮಾನದಲ್ಲಿಯೂ ಕೂಡ ಕರಗದಂತೆ ಇರ್ತವೆ ಅಂತ ಹೇಳೋದು ಉತ್ಪ್ರೇಕ್ಷಿತವಾದಂಥ ಹೇಳಿಕೆ ಅನ್ನೋದನ್ನ ನಾವು ಗಮನಿಸಬೇಕು. ಆಂಧ್ರ ಪ್ರದೇಶದ ಕರ್ನೂಲು ಜಿಲ್ಲೆಯಲ್ಲಿರ್ತಕ್ಕಂಥ ಆಲಂಪುರದಲ್ಲಿ ನವಬ್ರಹ್ಮರ ದೇವಸ್ಥಾನಗಳಿದ್ದಾವೆ. ಇವುಗಳು ಎಲ್ಲವೂ ಸಿದ್ಧ ಮತ್ತು ನಾಥ ಸಂಪ್ರದಾಯ ಜೊತೆಗೆ ಗುರುತಿಸಲ್ಪಟ್ಟಿದ್ದಾವೆ. ಈ ಒಂಬತ್ತು ದೇವಾಲಯಗಳಲ್ಲಿ ಪಾದರಸವನ್ನ ವಿವಿಧ ಹಂತಗಳಲ್ಲಿ ಸಂಸ್ಕರಿಸಿ ಕೊನೆಗೆ ಪಾದರಸದ ಲಿಂಗವನ್ನ ಮಾಡಲಾಗ್ತಾ ಇತ್ತು ಅಂತಕ್ಕಂಥ ನಂಬಿಕೆಗಳು ಮತ್ತು ಐತಿಹ್ಯಗಳಿದ್ದಾವೆ. ಆಲಂಪುರದ ಈ ನವಬ್ರಹ್ಮ ದೇವಾಲಯಗಳು ಅವುಗಳ ಚಾರಿತ್ರಿಕ ಧಾರ್ಮಿಕ ಹಿನ್ನೆಲೆ ಕುರಿತಾಗಿ ಮುಂದಿನ ಇನ್ನೊಂದು ವಿಡಿಯೋದಲ್ಲಿ ನಾವು ನೋಡೋಣ. ಹಾಗೆಯೇ ಶುದ್ಧ ಪಾದರಸವನ್ನ ಸಿದ್ಧರು ನಾಥರು ಸಾಮಾನ್ಯ ವಾತಾವರಣದಲ್ಲಿ ಗಟ್ಟಿ ರೂಪದಲ್ಲಿರ್ತಕ್ಕಂಥ ತಂತ್ರ ತಿಳಿದಿದ್ದರು ಅಂತಕ್ಕಂಥದ್ದು ಶುದ್ಧ ಸುಳ್ಳು ಅಂತಕ್ಕಂಥದ್ದನ್ನ ನಾವು ಮನದಟ್ಟು ಮಾಡಿಕೊಳ್ಳೋಣ. ವಂದನೆಗಳೊಂದಿಗೆ.